Hanumat Pancharatna ಸ್ತೋತ್ರ ಮತ್ತು ಅದರ ಅರ್ಥ. ಹನುಮತ್ ಪಂಚರತ್ನ ಸ್ತೋತ್ರವನ್ನು ತುಂಬ ಜನರು ಕೇಳಿರ್ತೀರಿ, ಆದರೆ ಇದರ ಅರ್ಥ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಹಾಗೆಯೇ ಇದರ ಪ್ರಯೋಜನ ಏನು ಅನ್ನೋದು ಕೂಡ ಗೊತ್ತಿರಲ್ಲ. ಇದನ್ನು ಪ್ರತಿನಿತ್ಯ ಪಠಣ ಮಾಡೋದ್ರಿಂದ ನಾವು ಸರ್ವ ಸುಖವನ್ನು ಅನುಭವಿಸ್ಬೋದು. ಅಂದರೆ ನಮ್ಮ ಮನಸ್ಸಿನ ಮೇಲೆ ಇದು ತುಂಬ ಪ್ರಯೋಜನವನ್ನು ನೀಡುತ್ತೆ. ನಮ್ಮ ಮನಸ್ಸು ಸದಾ ಉಲ್ಲಾಸದಿಂದಿರುತ್ತೆ. ದಿನಕ್ಕೊಮ್ಮೆ ಆದರೂ ಇದನ್ನು ಓದಬೇಕು. ಓದೋದಕ್ಕೆ ಬರೋದಿಲ್ಲ ಅಂತಾದರೆ ಕೊನೆ ಪಕ್ಷದಲ್ಲಿ ಇದನ್ನು ದಿನಾನೂ ಕೇಳಬೇಕು. ಈ ವಿಡಿಯೋದ ಕೊನೆಯಲ್ಲಿ ನಾನು ಹೇಳಿದ್ದೀನಿ, ಇದನ್ನಾದರೂ ಪ್ರತಿನಿತ್ಯ ಕೇಳೋದ್ರಿಂದ ನಮ್ಮ ಜೀವನದಲ್ಲಾಗೋ ಬದಲಾವಣೆಯನ್ನು ನಾವೇ ಗಮನಿಸ್ಬೋದು. ಪ್ರತಿನಿತ್ಯ ಕೇಳಿ ನಿಮ್ಮ ಜೀವನದಲ್ಲಾಗೋ ಬದಲಾವಣೆಯನ್ನು ಗಮನಿಸಿ. ಹಾಗೆ ಇದರ ಅರ್ಥ ಕೂಡ ಹೇಳಿದ್ದೀನಿ, ಪ್ರತಿಯೊಬ್ಬರು ತಪ್ಪದೆ ಕೇಳಿ. ಹನುಮತ್ ಪಂಚರತ್ನ ಸ್ತೋತ್ರ. ವೀತಾಖಿಲ ವಿಷಯೇಚ್ಛಂ ಜಾತಾನಂದಾಶ್ರುಪುಲಕಮತ್ಯಚ್ಛಂ ಸೀತಾಪತಿದೂತಾದ್ಯಂ ವಾತಾತ್ಮಜಮದ್ಯ ಭಾವಯೇ ಹೃದಯಂ. ಎಲ್ಲ ವಿಧದ ಇಂದ್ರಿಯ ವಿಷಯಗಳಿಂದ ಮುಕ್ತನಾದ, ಆನಂದ ಬಾಷ್ಪ ಸುರಿಸುತ್ತಾ ಪುಲಕಿತನಾದವನನ್ನು, ಶ್ರೀರಾಮನ ದೂತಾಗ್ರೇಸರನಾದ ಪರಿಶುದ್ಧನಾದ ವಾಯುಪುತ್ರನನ್ನು ಮನಸಾರೆ ಭಜಿಸುವೆ. ತರುಣಾರುಣಮುಖಕಮಲಂ ಕರುಣಾರಸಪೂರಪೂರಿತಾಪಾಂಗಂ ಸಂಜೀವನಮಾಶಾಸೆ ಮಂಜುಲಮಹಿಮಾನಮಂಜನಾಭಾಗ್ಯಂ. ಸೂರ್ಯನಂತೆ ಕೆಂಪು ಮುಖವುಳ್ಳ, ಕಮಲದಂತೆ ಮುಖವುಳ್ಳ, ಕರುಣೆಯಿಂದ ತುಂಬಿದ ಕಟಾಕ್ಷದವನಾದ ಸಂಜೀವನನಾದ, ಅಂದರೆ ಒಳ್ಳೆಯ ಜೀವನ ಪಾಲಿಸುವವ, ಅದ್ಭುತವಾದ ಶೋಭನವಾದ ಮಹಿಮೆಯುಳ್ಳವನಾದ ಅಂಜನಾದೇವಿಯ ಪಾಲಿಗೆ ಭಾಗ್ಯವಾದವನನ್ನು ಅಂದರೆ ಹನುಮನನ್ನು ಪ್ರಾರ್ಥಿಸುವೆ. ಶಂಬರವೈರಿಶರಾತಿಗಮಂಬುಜದಲವಿಪುಲಲೋಚನೋದಾರಂ ಕಂಬುಗಲಮನಿಲದಿಷ್ಟಂ ಬಿಂಬಜ್ವಲಿತೋಷ್ಠಮೇಕಮವಲಂಬೆ. ಮದನನ ಬಾಣಗಳಿಗಿಂತ ವೇಗವಾಗಿ ಚಲಿಸುವವನನ್ನು, ಕಮಲದ ಎಲೆಯಂತೆ ವಿಶಾಲವಾದ ಕರುಣಾಪೂರ್ಣ ಕಣ್ಣುಳ್ಳವನನ್ನು, ಮೃದುವಾದ ಶಂಖದಂತೆ ಚೆನ್ನಾಗಿ ರಚಿಸಲ್ಪಟ್ಟ ಕಂಠವುಳ್ಳವನನ್ನು, ವಾಯುದೇವತೆಗೆ ಭಾಗ್ಯ ತಂದವನನ್ನು, ಬಿಂಬಫಲದಂತೆ ಕೆಂಪು ತುಟಿಯುಳ್ಳವನನ್ನು, ಅಂದರೆ ಈ ಎಲ್ಲ ಗುಣಲಕ್ಷಣೋಪೇತನಾದ ಹನುಮನನ್ನು ಆಶ್ರಯಿಸುವೆ.
ದೂರೀಕೃತ ಸೀತಾರ್ತಿಃ ಪ್ರಕಟೀಕೃತ ರಾಮವೈಭವ ಸ್ಫೂರ್ತಿಃ ದಾರಿತ ದಶಮುಖ ಕೀರ್ತಿಃ ಪುರತೋ ಮಮ ಭಾತು ಹನುಮತೋ ಮೂರ್ತಿ. ಸೀತೆಯ ದುಃಖವನ್ನು ದೂರ ಮಾಡಿದ, ರಾಮನ ಪ್ರೇರಣೆಯನ್ನು ವೈಭವೀಕರಿಸಿದ, ರಾವಣನ ಕೀರ್ತಿಯನ್ನು ತುಂಡರಿಸಿದ ಹನುಮನ ಮೂರ್ತಿಯು ನನ್ನ ಮುಂದೆ ಪ್ರಕಟಗೊಳ್ಳಲಿ. ವಾನರನಿಕರಾಧ್ಯಕ್ಷಂ ದಾನವಕುಲಕುಮುದರವಿಕರಸದೃಕ್ಷಂ ದೀನಜನಾವನದೀಕ್ಷಂ ಪವನತಪಃ ಪಾಕಪುಂಜಮದ್ರಾಕ್ಷಂ. ಕಪಿಸೇನೆಯ ಮುಖಂಡನನ್ನು ದಾನವಕುಲದ ಕುಮುದಕ್ಕೆ, ರಾತ್ರಿ ಅರಳುವ ಕಮಲಕ್ಕೆ, ಸೂರ್ಯನ ಕಿರಣ ಸದೃಶನಾದವನನ್ನು, ದೀನರ ರಕ್ಷಣೆಗೆ ಪಣತೊಟ್ಟವನನ್ನು, ವಾಯುವಿನ ತಪಸ್ಸಿನ ಫಲದಂತಿರುವವನನ್ನು, ಅಂದರೆ ಅಂತಹ ಹನುಮನನ್ನು ಕಂಡೆ. ಏತತ್ ಪವನಸುತಸ್ಯ ಸ್ತೋತ್ರಂ ಯಃ ಪಠತಿ ಪಂಚರತ್ನಾಖ್ಯಂ ಚಿರಮಿಹ ನಿಖಿಲಾನ್ ಭೋಗಾನ್ ಭುಕ್ತ್ವಾ ಶ್ರೀರಾಮಭಕ್ತಿಭಾಗ್ ಭವತಿ. ಯಾರು ಈ ಪಂಚರತ್ನವೆಂಬ ವಾಯುಪುತ್ರನ ಸ್ತೋತ್ರ ಓದುತ್ತಾರೋ ಶ್ರೀರಾಮನ ಭಕ್ತನಾಗಿ ಈ ಲೋಕದ ಸರ್ವಸುಖವನ್ನು ಉಪಭೋಗಿಸುತ್ತಾರೆ. ಶ್ರೀ ಹನುಮತ್ಪಂಚರತ್ನ ಸ್ತೋತ್ರಂ. ವೀತಾಖಿಲವಿಷಯೇಚ್ಛಂ ಜಾತಾನಂದಾಶ್ರುಪುಲಕಮತ್ಯಚ್ಛಂ ಸೀತಾಪತಿದೂತಾದ್ಯಂ ವಾತಾತ್ಮಜಮದ್ಯ ಭಾವಯೇ ಹೃದ್ಯಂ. ತರುಣಾರುಣಮುಖಕಮಲಂ ಕರುಣಾರಸಪೂರಪೂರಿತಾಪಾಂಗಂ ಸಂಜೀವನಮಾಶಾಸೆ ಮಂಜುಳಮಹಿಮಾನಮಂಜನಾಭಾಗ್ಯಂ. ಶಂಬರವೈರಿಶರಾತಿಗಮಂಬುಜದಲವಿಪುಲಲೋಚನೋದಾರಂ ಕಂಬುಗಲಮನಿಲದಿಷ್ಟಂ ಬಿಂಬಜ್ವಲಿತೋಷ್ಠಮೇಕಮವಲಂಬೆ. ದೂರೀಕೃತಸೀತಾರ್ತಿಃ ಪ್ರಕಟೀಕೃತರಾಮವೈಭವಸ್ಫೂರ್ತಿಃ ದಾರಿತದಶಮುಖಕೀರ್ತಿಃ ಪುರತೋ ಮಮ ಭಾತು ಹನುಮತೋ ಮೂರ್ತಿ. ವಾನರನಿಕರಾಧ್ಯಕ್ಷಂ ದಾನವಕುಲಕುಮುದರವಿಕರಸದೃಕ್ಷಂ ದೀನಜನಾವನದೀಕ್ಷಂ ಪವನತಪಃ ಪಾಕಪುಂಜಮದ್ರಾಕ್ಷಂ.
ಏತತ್ಪವನಸುತಸ್ಯ ಸ್ತೋತ್ರಂ ಯಃ ಪಠತಿ ಪಂಚರತ್ನಾಖ್ಯಂ ಚಿರಮಿಹ ನಿಖಿಲಾನ್ ಭೋಗಾನ್ ಭುಕ್ತ್ವಾ ಶ್ರೀರಾಮಭಕ್ತಿಭಾಗ್ ಭವತಿ, ಶ್ರೀರಾಮಭಕ್ತಿಭಾಗ್ ಭವತಿ. ಹರೇ ರಾಮ್.